ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀಕಾಂತ್ ಎ ಪೂಜಾರ್, ಹಳ್ಳಿ ಧ್ವನಿ ಯೂಟ್ಯೂಬ್ ಚಾನಲಿಂದ. ಈ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಒಳ್ಳೆಯ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ ಸ್ನೇಹಿತರೆ. ಏನಿದು ವಿಚಾರ ಅಂತ ಅಂದರೆ, ಮುಂಗಾರು. ಇನ್ನೇನು ಬೇಸಿಗೆ ಕಾಲ ಕಳೆದು ಮುಂಗಾರು ಶುರುವಾಗ್ತಾ ಇದೆ. ಈ ಒಂದು ಮುಂಗಾರಿನಲ್ಲಿ ಬರ್ತಕ್ಕಂಥ ಸಿಡಿಲು ಮತ್ತು ಗುಡುಗಿನ ಬಗ್ಗೆ ನಾನು ನಿಮಗೆ ಒಂದಷ್ಟು ಮಾಹಿತಿ ಕೊಡಬೇಕಂತ ಬಂದಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾವು ಸಿಡಿಲು ಹೇಗೆ ರೂಪುಗೊಳ್ಳುತ್ತೆ, ಅದರಿಂದ ಪರಿಣಾಮಗಳೇನು ಅನ್ನೋದನ್ನ ಚರ್ಚೆ ಮಾಡೋಣ. ಮುಖ್ಯವಾಗಿ ಈ ಸಿಡಿಲು ಈ ಮುಂಗಾರು ಅಂತ ಸಮಯದಲ್ಲಿ ನಮ್ಮ ಮಕ್ಕಳಾಗಿರ್ಬೋದು ಎಲ್ಲ ಹೊರಗಡೆ ಆಟ ಆಡ್ತಾ ಇರ್ತಾರೆ, ಅವಕ್ಕೇನೋ ಒಂಥರ ಖುಷಿ. ಜೊತೆಗೆ ನಮ್ಮ ರೈತರು ಹೊಲಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಚಾನಕ್ಕಾಗಿ ಮಳೆಗಳು ಬರ್ತವೆ, ಆ ಮಳೆಗಳಿಂದ ಸಿಡಿಲುಗಳು ರೂಪುಗೊಳ್ತವೆ. ಆ ಸಿಡಿಲಿನಿಂದ ಎಷ್ಟೋ ಜನ ನಮ್ಮ ರೈತರು ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಸಾವಿಗೀಡಾಗ್ತಾ ಇದ್ದಾರೆ. ಒಂದು ದತ್ತಾಂಶಗಳ ಪ್ರಕಾರ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಬರೀ ಸಿಡಿಲಿನಿಂದ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಸಾಯ್ತಿದ್ದಾರೆ ಸ್ನೇಹಿತರೆ. ಈ ಒಂದು ವಿಷಯನ ಸಂಪೂರ್ಣ ತಿಳ್ಕೊಂಡು ನಾವು ಹೇಗೆ ಈ ಈ ಒಂದು ಸಿಡಿಲಿನ ಒಂದು ಇದರಿಂದ ನಾವು ಬಚಾವಾಗ್ಬೋದು ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಈ ಸಿಡಿಲು ಹೇಗೆ ರೂಪುಗೊಳ್ಳುತ್ತೆ? ಮೋಡಗಳ ಒಳಗೆ ಬಿಸಿ ಗಾಳಿ ಏರಿ ತಂಪಾಗುತ್ತಾ ನೀರಿನ ಹನಿ ಮತ್ತು ಐಸ್ ಕಣಗಳು ಪರಸ್ ಪರಸ್ಪರ ಘರ್ಷಣೆಗುಂಟಾಗ್ತವೆ. ಆ ಘರ್ಷಣೆಯಿಂದ ಮೋಡಗಳೊಳಗೆ ವಿದ್ಯುತ್ ಚಾರ್ಜ್ ರಚನೆ ಆಗ್ತದೆ ಸ್ನೇಹಿತರೆ. ಆ ವಿದ್ಯುತ್ ಚಾರ್ಜ್ ಪ್ಲಸ್ ಅಂತ ಕರಿತೀವಿ ನಾವು, ಅಂದರೆ ಪಾಸಿಟಿವ್ ನೆಗೆಟಿವ್ ಅಂತೀವಲ್ಲ ಹಂಗೆ ಹಂಗೆ ಪಾಸಿಟಿವ್ ಎನರ್ಜಿ ಮೋಡಗಳಲ್ಲಿ ರೂಪುಗೊಂಡ್ರೆ ನೆಗೆಟಿವ್ ಎನರ್ಜಿ ಭೂಮಿಯಲ್ಲಿರ್ತದೆ. ಆ ಒಂದು ವ್ಯತ್ಯಾಸಗಳಿಂದ ಮಿಂಚು ಉಂಟಾಗಿ ಭೂಮಿನ ತಲುಪಲಿಕ್ಕೆ ಅತ್ಯಂತ ವೇಗದಿಂದ ಬರುತ್ತೆ. ಆವಾಗ ಬಂದು ಸಡನ್ನಾಗಿ ಭೂಮಿಗೆ ಬಡಿಯುತ್ತೆ ಸ್ನೇಹಿತರೆ. ಆ ಭೂಮಿಗೆ ಬಡಿದಾಗ ಸುಮಾರು ಮೂವತ್ತು ಸಾವಿರ ಡಿಗ್ರಿ ಸೆಲ್ಸಿಯಸ್ನಷ್ಟು ಅದರಲ್ಲಿ ಒಂದು ಹೀಟ್ ಏನು ಶಾಖ ಉತ್ಪಾದನೆ ಆಗುತ್ತೆ. ನೀವು ಸುದ್ದಿಗಳೆಲ್ಲ ನೋಡಿರ್ಬೋದು, ಅಲ್ಲಿ ಮಳೆ ಬಂದು ಸಿಡಿಲು ಬಂದು ಸತ್ರು, ಇಲ್ಲಿ ಸತ್ರು, ರೈತ ಮ ಮ ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಸಿಡಿಲು ಬಂದು ಸತ್ರು ಅಂತೆಲ್ಲ. ಸೊ ಇದೆಲ್ಲ ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ, ಆ ಒಂದು ಸಿಡಿಲಿನಲ್ಲಿರ್ತಕ್ಕಂಥ ಸುಮಾರು ಹತ್ತು ಲಕ್ಷ ವೋಲ್ಟ್ಗಿಂತ ಹೆಚ್ಚು ಇರುವಂಥ ಎನರ್ಜಿ. ನಾವು ಮಳೇಲಿ ಬರ್ಬೇಕು ಮಳೆ ಬರ್ಬೇಕಾದ್ರೆ ಫೋನಲ್ಲಿ ಮಾತಾಡ್ತೀವಿ, ಬೈಕಲ್ಲಿ ಹೊರಗಡೆ ಓಡಾಡ್ತೀವಿ. ಯಾಕಂದರೆ ನಮ್ಗೆ ಇದರ ಪರಿಜ್ಞಾನನೇ ಇಲ್ಲ, ಇದರಿಂದ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಇದರಿಂದನೇ ಹೆಚ್ಚು ಸಾವು ನೋವುಗಳು ಸಂಭವಿಸುತ್ತೆ. ಇಂಥ ಸಮಯದಲ್ಲಿ ನಾವು ಆದಷ್ಟು ನಮ್ಮ ಕುಟುಂಬದವ್ರ ಜೊತೆ ಮನೇಲಿರಬೇಕು. ಮನೆಯವರು ಮನೆ ಒಳಗಡೆ ಏನು ಶೆಲ್ಟರ್ ಅಂತ ಅಂತೀವಿ, ಆ ಮನೆ ಒಳಗಡೆ ನಾವು ಕಾಲ ಕಳೆಯೋದ್ರಿಂದ ಈ ಸಿಡಿಲಿನಿಂದ ನಾವು ಬಚಾವಾಗ್ಬೋದು ಸ್ನೇಹಿತರೆ. ಎಷ್ಟೋ ಜನ ಮಳೆ ಶುರು ಆಗೋಕ್ಕಿಂತ ಮುಂಚೆ ಮನೆ ಸೇರ್ಕೋಬೇಕಪ್ಪ ಅಂತ ಬರೋದು ಇದೇ ಕಾರಣಕ್ಕೆ. ಹಾಗೂ ಈ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಟಿ ವಿ ಆನ್ ಮಾಡೋದಾಗಲಿ ಅಥವಾ ಇನ್ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಆನ್ ಮಾಡೋದಾಗಲಿ ಮಾಡ್ಬೋದು. ಎಲ್ಲದನ್ನು ಸ್ವಿಚ್ಗಳನ್ನ ಕಿತ್ತಿಟ್ಬಿಟ್ಟು ಅನ್ಪ್ಲಗ್ ಮಾಡಿ ಇಡೋದು ತುಂಬ ಇಷ್ಟ. ಅದು ಈ ಟೈಮಲ್ಲಂತೂ ಸ್ಪೆಷಲಿ ಮೊಬೈಲ್ಗಳಿಂದ ದೂರ ಇರೋದು ಇನ್ನೂ ಒಳ್ಳೆಯದು. ಅನಿವಾರ್ಯತೆ, ನಾನು ಹೊರಗಡೆ ಇದ್ದೆ ಏನು ಮಾಡೋದು ಅಂದಾಗ ಬೈ ಅತ್ಯಂತ ತಗ್ಗು ಪ್ರದೇಶದಲ್ಲಿ ಹೋಗಿ ನಾವು ಮಂಡಿ ಊರಿ ತಲೆಯನ್ನು ತಗ್ಗಿಸಿ ಕೂತ್ಕೊಳ್ಳೋದ್ರಿಂದ ಒಂದು ಈ ಸಿಡಿಲಿನ ಅಪಾಯದಿಂದ ಬಚಾವಾಗ್ಬೋದು. ಹಾಗೆ ಸ್ನೇಹಿತರೆ, ನಮ್ಮ ರೈತರು ಸಹ ಅಷ್ಟೇ, ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಮಳೆ ಬಂತು, ಎಲ್ಲೂ ಬಚಾವಾಗಕ್ಕೆ ಟೈಮ್ ಜಾಗ ಇಲ್ಲ ಅನ್ನೋ ಒಂದು ಸಮಯದಲ್ಲಿ ಅದೇ ಒಂದು ತಗ್ಗು ಪ್ರದೇಶಕ್ಕೆ ಹೋಗಿ ನಮ್ಮ ಜೀವನ ಉಳಿಸ್ಕೋಬೋದು ಸ್ನೇಹಿತರೆ. ಎಷ್ಟೇ ಅಪಾಯ ಇದ್ದರೂ ಮಳೆ ಇಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ. ಯಾಕಂದರೆ ನಾವು ರೈತರು, ನಮಗೆ ಮಳೆಯ ಅವಶ್ಯಕತೆ ತುಂಬ ಇದೆ. ಇನ್ನು ನಮಗೆ ಈ ಮಳೆ, ಗುಡುಗು, ಸಿಡಿಲು, ಬಿಸಿಲು ಯಾವುದೂ ಲೆಕ್ಕಕ್ಕೆ ಇರಲ್ಲ ಸ್ನೇಹಿತರೆ. ಯಾಕಂದರೆ ನಾವು ರೈತರು, ನಾವು ಹಿಂಗೆ ಬದುಕೋದು. ಇವತ್ತಿಗೆ ಇಷ್ಟು ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನು, ಇನ್ನೂ ಹೆಚ್ಚು ಹೆಚ್ಚಿನ ವಿಷಯಗಳನ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅನಿವಾರ್ಯ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಹಂಚಿ ಅಂತ ಹೇಳ್ತಾ ನಮಸ್ಕಾರ. ನಿಮ್ಮ ಪ್ರೀತಿಯ ಲಕ್ಷ್ಮೀಕಾಂತ್ ಎ ಪೂಜಾರ್.